Audio Jungle.
ದಲ್- ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾ ಇದೆ, ತಮ್ಮೆಲ್ಲರಿಗೂ ಗೊತ್ತಂತಹ ವಿಷಯವಾಗಿದೆ. ಈ ಪತ್ರಿಕಾಗೋಷ್ಠಿ ಕರೆದ ಮುಖ್ಯ ಉದ್ದೇಶ, ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಆದರೂ ಸಹ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನು ಈ ನಾಡು ಕಂಡಿಲ್ಲ. ಇದು ದಲಿತರಿಗೆ ಆಗಿರುವಂತಹ ಅನ್ಯಾಯ. ಕಾರಣ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ದಲಿತ ಸಮುದಾಯನೇ ವೋಟ್ ಬ್ಯಾಂಕ್ ಆಗಿರೋದು. ನಾವು ರಾಜ್ಯದಲ್ಲಿ ಒಂದು ಕೋಟಿಯಿಂದ ಹಿಡಿದು ಎರಡೂವರೆ ಮೂರು ಕೋಟಿ ತನಕ ನಾವು ದಲಿತರು, ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡೋದೇನೆಂದ್ರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ತಾವು ಏಳೂವರೆ ವರ್ಷ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದೀರಿ. ಈ ಒಂದು ಬಾರಿ ಎರಡೂವರೆ ವರ್ಷ ನಮ್ಮ ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ಅವರನ್ನ ಒತ್ತಾಯಿಸ್ತೇವೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಮೈಸೂರು ಪ್ರಾಂತ್ಯದವರು, ನಿಮಗೆ ಗೊತ್ತಿರುವಾಗಲೇ ಎರಡ್ ಸಾವಿರದ ಹದಿಮೂರರಲ್ಲಿ ಮಾನ್ಯ ಜಿ ಪರಮೇಶ್ವರ್ ಅವರು ರಾಜ್ ರಾಜ್ಯ ಅಧ್ಯಕ್ಷರಾಗಿ ಎಂಟು ವರ್ಷ ಸೇವೆ ಸಲ್ಲಿಸಿದ್ರು. ಅವರು ಆ ಕ್ಷೇತ್ರದಲ್ಲಿ ಸೋತಂತ ಕಾರಣದಿಂದ ಅವರಿಗೆ ಮುಖ್ಯಮಂತ್ರಿ ಪಟ್ಟ ತಲ್ ತಪ್ಪಿದೆ. ಈಗ ನಮ್ಮ ಬೇಡಿಕೆ, ಮುಖ್ಯ ಬೇಡಿಕೆ ಏನಂದ್ರೆ, ದಲಿತರಲ್ಲಿ ಸಾಮರ್ಥ್ಯರಿದ್ದಾರೆ, ಈ ಸಾಮರ್ಥ್ಯವನ್ನ ತಾವು ಇವ್ರಿಗೆ ಅವಕಾಶ ಕೊಟ್ಟು ಮುಂದೆ ಬರಂತಹ ಏನು ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆ ಬರುತ್ತೆ, ಆ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರು ದಲಿತ ಮುಖ್ಯಮಂತ್ರಿ ಮಾಡಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮ ಅಭಿವೃದ್ಧಿ ಸಂಘ ಒತ್ತಾಯಿಸುತ್ತೆ.
ಇವತ್ತಿನ ಪತ್ರಿಕಾಗೋಷ್ಠಿ ನಾವೇನು ಕರೆದಿದ್ದೀವಿ, ತಮ್ಮ ಮುಖಾಂತರ ನಾವು ಅವರಿಗೆ ನಾವು ಕಾಂಗ್ರೆಸ್ ಪಕ್ಷದ ಹೈಕಪ ಹೈಕಮಾಂಡ್ ಬಹಳ ಮುಖ್ಯವಾದಂಥ ಜವಾಬ್ದಾರಿ. ಯಾಕೆಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ನೇಮಕ ಮಾಡೋದು ಹೈಕಮಾಂಡ್ ಬಿಟ್ಟದ್ದೇ ವಿಚಾರ ಹೊರತು ಇಲ್ಲಿಗೆ ರಾಜ್ಯ ಮಟ್ಟದಲ್ಲಿ ಯಾರೂ ಕೂಡ ಮಾಡ್ಲಿಕ್ಕೆ ಆಗಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ಒಂದು ಏನೀಗ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ ಏನು ಒತ್ತಾಯ ಮಾಡ್ತದೆ ಅಂತಂದ್ರೆ, ಮಾನ್ಯ ಗೌರವಾನ್ವಿತ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದಂಥ ಗೌರವಾನ್ವಿತ ಮಾನ್ಯ ರಾಹುಲ್ ಗಾಂಧೀಜಿಯವರು ಮತ್ತೆ ಮಾಜಿ ಅಧ್ಯಕ್ಷರಾದಂಥ ಮಾನ್ಯ ಶ್ರೀಮತಿ ಸೋನಿಯಾ ಗಾಂಧೀಜಿಯವರು ಮತ್ತೆ ಈಗ ಹಾಲಿ ಕರ್ನಾಟಕದವರೇ ಆದಂಥ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಜಿ ಅವರಲ್ಲಿ ಹಾಗೂ ನಮ್ಮ ಕರ್ನಾಟಕದ ಉಸ್ತುವಾರಿ ವಹಿಸಿರ್ತಕ್ಕಂಥ ವೇಣುಗೋಪಾಲ್ಜಿ ಅವರಲ್ಲಿ ಮನವಿ ಮಾಡೋದೇನಂತಂದ್ರೆ, ನೀವು ಇಷ್ಟು ವರ್ಷಗಳ ಕಾಲ ನಮ್ಮ ಇಡೀ ದೇಶಾದ್ಯಂತ ನಾವು ದಲಿತ ದಲಿತರು ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರನ್ನೂ ಕೂಡ ನೀವು ಬೆಳೆಸ್ಕೊಂಡು ನಮ್ಗೆ ಅಧಿಕಾರ ಕೊಟ್ಕೊಂಡು ಬಂದಿದ್ದೀರಿ. ನಮ್ಮ ನಮ್ಮ ಓಟನ್ನು ತಗೊಂಡು ನೀವೆಲ್ಲರೂ ಕೂಡ ಎಲ್ಲ ಸಮುದಾಯದವರು ಕೂಡ ಪ್ರಬಲವಾಗಿ ಅಧಿಕಾರ ಇಲ್ಲಿ ತನಕ ಅನುಭವಿಸ್ಕೊಂಡು ಬಂದಿದ್ದೀರಿ. ಆದರೆ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತೈದು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ ಅನ್ನಿಸ್ತದೆ. ಆ ಅದರಲ್ಲಿ ಒಬ್ರು ಕೂಡ ನಾವು ಇನ್ನು ಇಲ್ಲಿವರೆಗೂ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನು ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಎರಡ್ ಸಾವಿರದ ಹದಿಮೂರರಲ್ಲಿ ಗೌರವಾನ್ವಿತ ಪರಮೇಶ್ವರ್ಜಿ ಅವರು ಎಂಟು ವರ್ಷಗಳ ಕಾಲ ಸತತವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅವರ ಒಂದು ನಾಯಕತ್ವದಲ್ಲಿ ಇಡೀ ರಾಜ್ಯವನ್ನ ಸುತ್ತಿ, ಯಾಕೆಂದ್ರೆ ಅವರ ಕ್ಷೇತ್ರವನ್ನು ಬಿಟ್ಟು ಇಡೀ ರಾಜ್ಯಾದ್ಯಂತ ಸುತ್ತಿ ಅವರ ಒಂದು ಪ್ರ ಪ್ರಬಲದ ಹೋರಾಟದಿಂದ ಇಡೀ ನಮ್ಮ ಏನು ಎಸ್ ಸಿ ಎಸ್ ಟಿ ಸಮುದಾಯ, ಒ ಬಿ ಸಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮತ್ತೆ ಅವಾಗ ಹೆಚ್ಚಿನ ಬಹುಮತದಿಂದ ಆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತದೆ. ಅವಾಗ ಏನಾಗ್ತದೆ ಅಂದ್ರೆ ತಮ್ಗೆಲ್ಲ ಗೊತ್ತಿರೋ ವಿಚಾರ, ಆವಾಗ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಸ ಒಂದೇ ಒಂದು ಕಾರಣದಿಂದ ಒಳಪಕ್ಷದವರೇ ಕೂಡ ಅವ್ರನ್ನ ಅವ್ರನ್ನ ಸೋಲಿಸಿ ಅವ್ರಿಗೆ ಒಂದು ದಾರಿ ತಪ್ಪಿಸ್ತಾರೆ. ಸೋತ್ರೂ ಪರವಾಗಿಲ್ಲ, ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಾಗಿತ್ತು ಅವರು. ಯಾಕೆಂದ್ರೆ ರಾಜ್ಯಕ್ಕೆ ನಾವು ಪಕ್ಷವನ್ನು ತಂದವರು ಪರಮೇಶ್ವರ್ಜಿ ಅವರ ನಾಯಕತ್ವದಲ್ಲಿ. ಅವಾಗ ಅವ್ರಿಗೆ ಅನ್ಯಾಯ ಆಗಿದೆ. ಈಗ ಈಗಲೂ ಕೂಡ ಏನು ಐದು ವರ್ಷ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಬಹಳ ಯಶಸ್ವಿಯಾಗಿ ಕರ್ನಾಟಕದಲ್ಲಿ ಆಡಳಿತವನ್ನು ನಡೆಸಿ ಒಳ್ಳೆ ಆಡಳಿತವನ್ನು ನೀಡಿದರೆ, ಆ ಒಂದು ಹಿನ್ನೆಲೆಯಲ್ಲಿ ಈಗಲೂ ಕೂಡ ಈ ಸರಿ ನಾವು ಎಲ್ಲ ದಲಿತರು ಕೂಡ ಅಹಿಂದ ವರ್ಗದವರೆಲ್ಲ ಕೇಳಿ ಸೇರಿ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿದ್ದಾರೆ, ನಮ್ಮ ರಾಜ್ಯದವರು, ಅವರ ಇರುವುದರಿಂದ ಅವರ ಮುಖ ನೋಡ್ಕೊಂಡು ನಮ್ಮ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು ಅಂತೇಳಿ ಎಲ್ಲರ ಒಗ್ಗಟ್ಟಿಂದ ಮತ್ತೆ ಕಾಂಗ್ರೆಸ್ ಅಧಿಕ ಅಧಿಕಾರವನ್ನ ತಂದಿದ್ದಾರೆ. ಅವಾಗ ನಮ್ಮ ಏನು ಈಗ ಅಂದಿನ ಮುಖ್ಯಮಂತ್ರಿಗಳಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ನಮ್ಮ ಇವರು ಸಿದ್ದರಾಮಯ್ಯನವರು ಮತ್ತೆ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಬ ಇದ್ದಾರೆ. ಆದ್ರೆ ಈಗ ಒಂದು ತಾವೆಲ್ಲ ಕೂಡ ಮಾಧ್ಯಮದಲ್ಲಿ ನೋಡಿ ನಮ್ಗೆ ಬೇಜಾರಾಗುತ್ತೆ. ಯಾಕೆಂದ್ರೆ ಯಾರು ಮುಖ್ಯಮಂತ್ರಿ ಆಗೋಕೆ ನಾವು ನಾವ್ಯಾನು ಅಡ್ಡಿಪಡಲ್ಲ. ಈಗ ಇಷ್ಟು ವರ್ಷಗಳ ಕಾಲ ನಾವು ಏನು ದಲಿತರಿಗೆ ಅನ್ಯಾಯ ಆಗಿದೆ, ಆಮೇಲೆ ಪ್ರಬಲವಾಗಿದ್ದಾರೆ, ಆಮೇಲೆ ಸಮರ್ಥರಿದ್ದಾರೆ, ಆಮೇಲೆ ಪ್ರಾಮಾಣಿಕತೆ ಇದೆ, ಪಕ್ಷನಿಷ್ಠೆ ಇದೆ. ಈ ಒಂದು ನಿಟ್ಟಿನಲ್ಲಿ ಈ ಸರಿ ನಾವು ಯಾವುದೇ ಕಾರಣಕ್ಕೂ ಮಾನ್ಯ ಗೌರವಾನ್ವಿತ ಸಿದ್ದರಾಮಯ್ಯನವರಲ್ಲಿ ಮತ್ತೆ ಡಿ ಕೆ ಶಿವಕುಮಾರ್ ಮನವಿ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದ ಎಸ್ ಸಿ ಎಸ್ ಟಿ ಸಮುದಾಯದ ಪರವಾಗಿ, ಅಹಿಂದ ಪರವಾಗಿ, ಎಲ್ಲ ರಾಜ್ಯದ ಜನತೆ ಪರವಾಗಿ ನೀವಿಬ್ರು ದೊಡ್ಡ ಮನಸ್ಸು ಮಾಡಿ ನಮ್ಮ ದಲಿತ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ಈ ವೇದಿಕೆ ಪರವಾಗಿ, ಸಮುದಾಯದ ಪರವಾಗಿ ಒತ್ತಡ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್.
ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷ ನಾನು. ಈಗ ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಏನು ಮಾಡ್ತಿರೋದಪ್ಪ ಅಂತ ಹೇಳಿದ್ರೆ, ಬರೀ ಈ ಪರಿಶಿಷ್ಟ ಜಾತಿ ಮತ್ತು ವರ್ಗ ಇವೆರಡೂ ಕ ಜನಾಂಗನ ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡು ಅವರು ಅಧಿಕಾರಕ್ಕೆ ಬರೋದಕ್ಕೆ ಮಾತ್ರ ವ್ಯವಸ್ಥಿತವಾಗಿ ಒಂದು ಹುನ್ನಾರ ನಡೆಸಿರ್ತಾರೆ. ಇದುವರೆಗೂ ಶ್ರೀಮಾನ್ ದಿವಂಗತ ಬಸಲಿಂಗಪ್ಪರಾಗಿರ್ಬೋದು, ದಿವ ದಿವಂಗತ ರಂಗನಾಥ್ ಸಾಹೇಬರಾಗಿರ್ಬೋದು, ಮತ್ತು ಇತ್ತೀಚೆಗೆ ಪರಮೇಶ್ವರ್ ಸಾಹೇಬರಾಗಿರ್ಬೋದು, ಮಹದೇವಪ್ಪನವರಾಗಿರ್ಬೋದು, ಮತ್ತು ಈ ಸಾಲಿನಲ್ಲಿ ಈ ಅತ್ಯಂತ ಕಿರಿಯರ ಕಿರಿಯರಾದಂಥ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರಾಗಿರ್ಬೋದು, ಅವರು ಮಾಡೋ ರೀತಿ, ಅವರ ವ್ಯವಸ್ಥಿತವಾದ ಒಂದು ಆಡಳಿತ ಎಲ್ಲರೂ ಮೆಚ್ಚತಕ್ಕದ್ದೇ. ಹಿಂದೆ ಹೇಳ್ದಂಗೆ ನಾನು ಮೂರು ಜನ ಮಂತ್ರಿಗಳು ಮುಖ್ಯಮಂತ್ರಿಗಳಾಗಬೇಕಾಗಿದ್ದು ತಪ್ಪಿತು, ಅದು ವ್ಯವಸ್ಥಿತವಾಗಿತ್ತು. ಬಸಲಿಂಗಪ್ಪರು ಈ ಕೊರಗಿನಲ್ಲೇ ಅಂಥ ಅಡ್ಮಿನಿಸ್ಟ್ರೇಟರು, ಎಲ್ಲ ಖಾತೆಗಳನ್ನು ನಿಭಾಯಿಸಿದಂಥ ವ್ಯಕ್ತಿ, ಅಂಥ ವ್ಯಕ್ತಿಗೆ ಘೋರವಾದ ಅನ್ಯಾಯ ಆಯಿತು. ಕೊನೆಗೆ ಅವರು ಅದೇ ನೋವಲ್ಲಿ ಪ್ರಾಣವನ್ನು ತ್ಯಾಗ ಮಾಡಿದ್ರು. ಅವಾಗ ಏನು ಸಿಕ್ತು ಸ್ವಾಮಿ ನಿಮಗೆ? ಆದ್ರೂ ಆಗಲೂ ನಮ್ಮ ಜನಾಂಗ ಬಿಡಲಿಲ್ಲ, ಕಾಂಗ್ರೆಸ್ಗೆ ಬರ್ಕೊಂಬಂದರು. ಆದರೆ ನಮ್ಮ ಬರೋ ಇದರಿಂದ ಬಂದಿದ್ದಾದ್ರೂ ನಮಗೇನಿದೆ? ಎಪ್ಪತ್ತು ವರ್ಷ ಕಳೆದೋಯ್ತು ಸ್ವತಂತ್ರ ಬಂದು. ಎಪ್ಪತ್ತು ವರ್ಷ ಬೇಕಾ ನಮಗೆ? ನಮ್ಮ ಕೋಟಾದಲ್ಲಿ ಒಬ್ಬ ಮುಖ್ಯಮಂತ್ರಿ ಬೇಕಾಗಿ ನಾವು ಹೈಕಮಾಂಡ್ ಆಗಲಿ ರಾಜ್ಯ ಸರ್ಕಾರ ನೇಮಕ ಮಾಡೋದಕ್ಕೆ? ಇದು ಭಾರಿ ಅನ್ಯಾಯದ ಒಂದು ಪರಮಾವಧಿಯನ್ನು ತಲುಪಿದೆ. ಇನ್ನು ನಾವು ಛಲವಾದಿ ಆಗಿರ್ಬೋದು, ನಮ್ಮ ಇತರೆ ಎಸ್ ಸಿ ಎಸ್ ಟಿ ಜನಾಂಗದವರು, ಅಲ್ಪಸಂಖ್ಯಾತರು ಮತ್ತು ಈಗ ಅಹಿಂದಾದರು ಯಾರೂ ಸಹಿಸೋದಿಲ್ಲ ಸ್ವಾಮಿ. ನೀವು ಹೀಗೇ ಮುಂದುವರಿದ್ದೇ ಆದರೆ ನಾವು ಘಂಟಾಘೋಷವಾಗಿ ಹೇಳ್ತೀವಿ, ಇಪ್ಪತ್ತ ಎಂಟರಲ್ಲಿ ನಿಜವಾಗ್ಲೂ ನಾವು ಕಾಂಗ್ರೆಸ್ ವಿರುದ್ಧವಾಗಿ ಒಂದು ಮತವನ್ನು ಚಲಾಯಿಸಬೇಕಾಗಿ ಬರ್ತದೆ ಎಂಬ ಎಚ್ಚರಿಕೆಯನ್ನು ಈ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಈಗ ಅಖಿಲ ಅಖಿಲ ಭಾರತ ಕಾಂಗ್ರೆಸ್ ಕರ್ನಾಟಕ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಸೊ ನಮ್ಮ ಪರಮೇಶ್ವರ್ ಅವರು ಸಹ ಅಧ್ಯಕ್ಷರಾಗಿದ್ದರು. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಸತತ ಎಂಟು ವರ್ಷ ಅವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದನ್ನ ಇದನ್ನೆಲ್ಲ ಗುರಿಯಾಗಿಟ್ಕೊಂಡು, ಇದನ್ನೆಲ್ಲ ಪರಿಣಾಮಕಾರಿಯಾಗಿ ಇಟ್ಕೊಂಡು ನಮ್ಮ ಮುಖ್ಯಮಂತ್ರಿಯವರು, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನೀವು ಎಲ್ಲರಿಗೂ ಸಮಪಾಲು, ಸಮಾನತೆ ಮತ್ತು ಸೌಹಾರ್ದತೆ ಮತ್ತು ಸಾಮಾಜಿಕ ನ್ಯಾಯದತ್ತ ಗುರಿಯಾಗಿಟ್ಕೊಂಡು ಈ ಒಂದು ಹೊಸ ಅಧ್ಯಾಯಕ್ಕೆ ತಾವು ನಾಂದಿ ಹಾಡಬೇಕು ಮತ್ತು ಇದಕ್ಕೆ ಒಂದು ಹೊಸ ಮುನ್ನುಡಿ.
ಬರಿಬೇಕಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲ ದಲಿತರು ಇರ್ತೀವಿ, ಹೋರಾಡ್ತೀವಿ. ಈ ಒಂದು ಅವಕಾಶವನ್ನ ನಮ್ಮ ಒಂದು ಪತ್ರಿಕಾ ಮೂಲಕ ಆ ಒಂದು ಪಕ್ಷಕ್ಕೆ ಮುಖಂಡರಿಗೆ ಮನವಿ ಮಾಡ್ತಾ ಇದ್ದೀವಿ. ಇಲ್ದ ಹೋದ್ರೆ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ದಲಿತ ಸಂಘಟನೆಗಳ ಸೋದರದ ಸೋದರರ ಸಂಘಟನೆಗಳ ಮುಖಾಂತರ ಎಲ್ಲ ಮಾತುಕತೆಗಳನ್ನು ಮೂಲಕ ಮಾತಾಡಿಕೊಂಡು ಮುಂದಿನ ದಾರಿ ಯಾವ ರೀತಿ ಇರಬೇಕು. ಯಾಕಂತಂದ್ರೆ ಪದೇ ಪದೇ ವಂಚನೆ ಆಗ್ತಾ ಇದೆ ಸ್ವಾಮಿ, ಪದೇ ಪದೇ.